ಗುರು ಬ್ರಹ್ಮ ಗುರುರ್ವಿಷ್ಣು ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ಅಖಂಡಮಂಡಲಾಕಾರಂ ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ.
ಆ, ಪದ್ಯ ಅಂದ್ರೆ ಮುಕ್ತಿಕಾಂತ ಸ್ತುತಿ ಅಂತ ಹೇಳಿ ನಿನಗೆ ಒಂದು ಶ್ಲ- ಸ್ತೋತ್ರವನ್ನ ಹೇಳ್ಕೊಡ್ತೇನೆ, ಅದನ್ನ ನೀನು ಬರ್ಕೊಳ್ಬೇಡ, ನಿನ್ನ ಮಸ್ತಕದಲ್ಲಿ ನೀನು ಬರ್ಕೋ. ಆಮೇಲೆ ನಿನಗೆ ಭಗವದ್ಗೀತೆಯನ್ನ ಆ, ಕೃಷ್ಣಾರೆಡ್ಡಿಯವರ ಕೈಯಿಂದ ಪಾರಾಯಣ ಮಾಡಿಸ್ತೇನೆ ಅಂತ ಹೇಳಿದ್ರು. ಆಯ್ತು, ಹೇಗೆ ಎಷ್ಟಿದೆ ಏನು ಏನು ಗೊತ್ತಿಲ್ಲ, ಆದ್ರೆ ಅದನ್ನು ಒಂದ್ಸಲಿ ಹೇಳ್ತೀನಿ, ನೀವು ಕೇಳ್ಬಿಡಿ.
ಶ್ರೀ ಜಗದಂಬೆ ಶೃಂಗಾರ ಚೌಡಂಬೆ ರಾಜರಾಜೇಶ್ವರಿ ರಮಣಿ ಮೂಕಾಂಬೆ ಭುಜಗಭೂಷಣ ರಾಣಿಯೇ ಬಳಿರಗೀರ್ವಾಣಿಯೇ ಅಜಸುರಾರ್ಚಿತವಾದ ಅಂಬುಜ ಪಾಣಿಯೇ ನಿನ್ನನ್ನು ಹೊಗಳಲು ನಾವೆಷ್ಟರವರು ಪನ್ನಗೇಂದ್ರನು ಮುಖ್ಯ ಪ್ರಣತುಗಳನ್ನೆಲ್ಲ ಕಿನ್ನರೇಶ್ವರರು ನಿನ್ನನ್ನು ಕಾಣಲರಿಯರು. ಆದಿ ಪರಂಜ್ಯೋತಿಯೇ ಆನಂದ ರೂಪಿಣಿಯೇ ನಾದ ವಿನೋದಿಯೇ ಎಮ್ಮ ಮನದೇವಿಯೇ ಶೂಲಡ ಮರುಗ ಪಾಣಿಯೇ ಸುಂದರಾಕಾರಿಯೇ ಬೇಡಿಕೊಂಬೆವು ನಿನ್ನ ವೈದೇಹಿ ಬಾರೆ. ನೋಡ ಸುಂದರಿ ತಾಯಿ ಶಾಂಭವಿ ಬಾರೆ, ಆಡುತ್ತಾ ಪಾಡುತ್ತಾ ಹಲವೇಣಿ ಬಾರೆ, ನವಕೋಟಿ ಶಕ್ತಿಯಲ್ಲಿ ನರಸಿಂಹಿ ಬಾರೆ, ನಗುಮೊಗದ ತಾಯಿಯೇ ನಡೆದು ಬಾರಮ್ಮ. ಪಂಚಮುಖಿ ಪರದೇವಿ ಪರಬ್ರಹ್ಮ ರೂಪಿಣಿಯೇ ಪಂಚಾಕ್ಷರಿಯು ನೀನೆ ಪಾರ್ವತಿಯು ನೀನೆ ಮೂರು ಮೂರ್ತಿಗಳು ನೀನೆ ಮೂಲವೂ ನೀನೆ ಅಕ್ಷರಗಳು ನೀನೆ ಎರಡಕ್ಷರಗಳು ನೀನೆ ಅಕ್ಷರಕ್ಷರಗಳಿಗೆ ಆಧಾರಿಯು ನೀನೆ ಓಂಕಾರಿ ನೀನೆ ವೈದೇಹಿ ನೀನೆ ಹರಿಂಕಾರಿ ನೀನೆ ಕ್ರಿಯಶಕ್ತಿ ನೀನೆ ಸಚರಾಚರಿಗಳಿಗೆಲ್ಲ ಸರ್ವವೂ ನೀನೆ ಮೊರೆ ಬಿದ್ದವಮ್ಮ ಎಮ್ಮನ್ನೆಲ್ಲ ಪಾಲಿಸುವ ತಾಯಿಯೇ ಜ್ವರ ಮೃತ್ಯು ಜ್ವರ ತಾಪಜ್ವರಗಳನ್ನು ಪರಿಹರಿಸು ತಾಯಿಯೇ ಸರ್ವನ ಭೇದಿಸು ಬಳಿರೆ ಎಮ್ಮಮ್ಮ. ನಿನ್ನನ್ನು ಭಜಿಸಿದ ಈ ನಿಜ ಭಕ್ತರಿಗೆಲ್ಲ ಪ್ರೇಮದಲ್ಲಿ ಮೋಕ್ಷವನ್ನು ಕೊಡು ತಾಯಿಯೇ ಮುಕ್ತಿಕಾಂತಾಮಣಿಯೇ. ಈ ಒಂದು ಮುಕ್ತಿಕಾಂತ ಸ್ತುತಿ ನೀವೆಲ್ಲೇ ಗೂಗಲ್ ನಲ್ಲಿ ಹುಡುಕ್ ನೋಡಿ, ನಿಜವಾಗ್ಲೂ ಸಿಗಲ್ಲ. ನಾನು ನೋಡಿ ಸರ್ಚ್ ಮಾಡಿ ನೋಡ್ದೆ. ಇದು ನನಗೆ ಹತ್ತು ವಯಸ್ಸಿನಲ್ಲಿ ಅವರು ಉಪದೇಶವನ್ನ ಮಾಡಿದ್ದು. ಇನ್ನೇನು ನಾನ್ ಬರ್ಕೊಳ್ಳಿಲ್ಲ, ಅದನ್ನ ಗಟ್ ಮಾಡ್ಲಿಲ್ಲ. ಅವರು ನನ್ನ ತಲೆ ಮೇಲೆ ಕೈ ಇಟ್ಟು ಒಂದು ಸಲ ಉಪದೇಶವನ್ನ ಮಾಡಿದ್ರು. ಹೇಗೆ ಸಾಧ್ಯವಾಗುತ್ತೆ ಇದು ಹೇಳಿ ನನಗೆ ಐವತ್ತು ವರ್ಷಗಳ ಮುಂಚೆ, ಐವತ್ತು ವರ್ಷಗಳ ಮುಂಚೆ ಹೇಳಿದ್ದು. ಆದ್ರೆ ನಾನು ಒಂದು ಹತ್ತೊಂಬತ್ತು ವಯಸ್ಸಿನಲ್ಲಿ ನನ್ನ ಜೀವನವನ್ನ ಆಧ್ಯಾತ್ಮಿಕವಾಗಿ ಸೇಲಂ ಶಾರದಾ ಆಶ್ರಮಕ್ಕೆ ನನ್ನನ್ನ ನಾನು ಅರ್ಪಣೆ ಮಾಡಿಕೊಂಡೆ. ತಮಿಳುನಾಡಿನಲ್ಲಿ ಒಂದು ಹದಿನೇಳು ವರ್ಷಗಳ ಕಾಲ ಇದ್ದೆ. ತಮಿಳು ಅಲ್ಲಿ, ಇನ್ನೇನು ಕನ್ನಡ ಏನೂ ಇಲ್ಲ. ಅಲ್ಲಿ ಯಾವುದೇ ಒಂದು ಪದ್ಯವನ್ನಾದ್ರೂ ಗದ್ಯವನ್ನಾದ್ರೂ ತಮಿಳನ್ನ ಕನ್ನಡವನ್ನಾದ್ರೂ ನಾನು ಮಾತನಾಡಿದ್ದು ಇಲ್ಲ, ಒಂದು ಪದವನ್ನ ಬಳಸಿದ್ದು ಇಲ್ಲ. ಈ ಸ್ತೋತ್ರವನ್ನು ನಾನು ಮರ್ತನೂ ಹೋಗಿದ್ದೆ, ನನಗೆ ಅದರ ನೆನಪೂ ಇಲ್ಲ. ಮತ್ತೆ ಒಂದ್ಸಲಿ ಇಲ್ಲಿಗೆ ಬಂದಾದ ಮೇಲೆ ಆ ತಾಯಿ ಜಗದಂಬೆ ಮುಂದೆ ಕುತ್ಕೊಂಡು ಅದೊಂದು ಹೇಳಿದ್ರಲ್ವಾ ಅಂತ ಹೇಳಿ ಹೇಳಕ್ ಹೋದ್ರೆ ಬಂತು. ಹೇಗೆ ಬಂತು? ತಪಸ್ವಿಗಳ ಅನುಗ್ರಹ, ತಪಸ್ಸು ತಪಸ್ ಮಾಡಿರುವವರ ಅನುಗ್ರಹದಿಂದ ಬಂದ ಆ ಒಂದು ಸ್ತೋತ್ರಗಳು ಹೇಗೆ ನಮ್ಮ ಮೇಲೆ ಪ್ರಭಾವ ಬೀರ್ತವೆ ಅಂತಂದ್ರೆ, ನಾನು ಯಾಕೆ ಇದನ್ನ ಹೇಳಕ್ ಹೋದೆ ಅಂತಂದ್ರೆ, ನರೋತ್ತಮಾನಂದ ಸ್ವಾಮಿಗಳಿಗೆ ಆ ಒಂದು ತಪಶಕ್ತಿ ಇದೆ. ಯಾಕಂದ್ರೆ ಹೋದ್ಸಲಿ ನಾನು ಬಂದಾಗ ಅವರ ಒಂದು ಜೊತೆನಲ್ಲೇ ಓದಿ ಅವರ ಇದ್ದಾರೆ, ಅವ್ರು ಇಲ್ಲೇ ಇಲ್ಲೇ ಇದ್ದಾರೆ. ಅವರೊಂದು ಒಂದು ಕಥೆಯನ್ನ ಹೇಳಿದ್ರು, ಅವರ ಒಂದು ನಿಜಗಾಥೆಯನ್ನ ಹೇಳಿದ್ರು.
ಅವರು ಎಷ್ಟೋ ಸಾಲಗಳನ್ನ ಒಂದ್ ಎಪ್ಪತ್ತೈದು ಲಕ್ಷ ಅಂತ ನನಗೆ ನೆನಪಿದೆ, ಅಷ್ಟು ಸಾಲವನ್ನ ಮಾಡಿ ಇನ್ನೇನು ಇನ್ನನ್ನು ಪೂರೈಸೋದಿಕ್ ಆಗೋದು ಇಲ್ಲ, ಇದನ್ನ ನಾನು ಹೇಗೆ ನಾನು ನಿಭಾಯಿಸೋದು ಅನ್ನುವ ಒಂದು ಸ್ಥಿತಿಯಲ್ಲಿದ್ದಾಗ ನರೋತ್ತಮಾನಂದ ಸ್ವಾಮಿಗಳು ಒಂದು ಶರತ್ ಪೌರ್ಣಿಮೆಯಂದು ಅವರ ಮನೆಯ ಮೇಲೆ ಹೋಗಿ ಆ ಹುಣ್ಣಿಮೆಯ ಚಂದ್ರನಿಗೆ ಪಾಯಸವನ್ನ ಮಾಡಿ ನೈವೇದ್ಯ ಮಾಡಿ ಇಡೀ ರಾತ್ರಿ ಅಲ್ಲಿ ಇದ್ದು ಧ್ಯಾನವನ್ನ ಮಾಡಿ ಉದ ಬೆಳಗಿನ ಜಾವ ಅದನ್ನೆಲ್ಲ ನೀವು ತಿಂದು ಇತರರಿಗೂ ಹಂಚು ತಿನ್ನಿ ಅಂತ ಹೇಳಿದ ಮೇಲೆ ಅದು ಹೇಗೆ ಅಂತಹ ಒಂದು ಸಾಲ ನನಗೆ ಪೂರ್ಣವಾಯ್ತು ಅಂತ ಗೊತ್ತಿಲ್ಲ ಅಂತ ಅವರೇ ಕಣ್ಣಲ್ಲಿ ನೀರ್ ಹಾಕೊಂಡು ಹೇಳಿದ್ರು. ಹೌದಲ್ವಾ? ಇದು ಸತ್ಯ, ಹೋದ ಸಲ ನಡೆದಿದ್ದು. ಹೇಗೆ ಈಗ ಮಹಾತ್ಮರುಗಳ ಹೇಳಿದ ಆ ಒಂದು ಮಾತುಗಳು ನಮ್ಮ ಮನಸ್ಸಿನಲ್ಲಿ ಇನ್ನೆಷ್ಟೋ ನಾವು ಓದಿರ್ಬೋದು, ಎಲ್ಲ ಮರ್ತಿರ್ಬೋದು. ಇದು ಹೇಗೆ ಎಷ್ಟೋ ವರ್ಷಗಳಾದ್ರೂ ಕೂಡ ನಮ್ಮಲ್ಲಿ ಉಳ್ಕೊಳ್ತವೆ ಅಂದ್ರೆ ಅವರ ತಪಸ್ಸಿನ ಪ್ರಭಾವ. ಅಂತಹ ಮಹಾತ್ಮರಲ್ಲಿ ನರೋತ್ತಮಾನಂದ ಸ್ವಾಮಿಗಳು ಒಬ್ಬರು. ಅಂತಹ ಗುರುಗಳನ್ನ ದರ್ಶನ ಮಾಡೋದಕ್ಕೋಸ್ಕರ ಇಷ್ಟು ಜನರನ್ನ ಕರ್ಕೊಂಡ್ ಬಂದಿದ್ದೇನೆ ಬಿಟ್ರೆ ನನ್ನ ಪಾಂಡಿತ್ಯವನ್ನ ಇಲ್ಲಿ ನಾನು ಹೇಳೋದಿಕ್ಕೆ ಬರ್ಲಿಲ್ಲ. ಅದರಿಂದ ನನಗೆ ಈ ಒಂದು ಜಾಗ ಆಗ್ಬೋದು, ಆ ಮಹಾತ್ಮರ ದರ್ಶನ ಆಗ್ಬೋದು, ಅದೆಲ್ಲವೂ ತುಂಬಾ ಇಷ್ಟ. ಅದಕ್ಕೋಸ್ಕರ ಈ ಒಂದು ಜಾಗಕ್ಕೆ ಬಂದಿದ್ದೇನೆ. ಯಾವ ಹುತ್ತಿನಲ್ಲಿ ಯಾವ ಹಾವಿದೆ ಅಂತ ಹೇಳೋದಿಕ್ಕಾಗೋದಿಲ್ಲ ಅಂತ ಮಹಾತ್ಮರುಗಳು ಹೇಳ್ತಾರೆ. ಹಾಗಾಗಿ ನಾವು ಮಹಾತ್ಮರುಗಳ ಸಾಧೂನಾಂ ದರ್ಶನಂ ಪುಣ್ಯಂ ಅಂತ ಹೇಳ್ತಾರಲ್ಲ, ಚಂದನಂ ಶೀತಲಂ ಲೋಕೆ ಚಂದನಾದಪಿ ಚಂದ್ರಮಾಹ ಚಂದ್ರ ಚಂದನಯೋರ್ ಮಧ್ಯೆ ಶೀತಲ ಸಾಧು ಸಂಗತಿ ಅಂತ ಹೇಳಿ, ಚಂದ್ರ ಚಂದನ ತುಂಬಾ ಶೀತಲವಾದದ್ದು, ಚಂದನಗಿಂತ ಚಂದ್ರ ಇನ್ನೂ ಶೀ ತಂಪನ್ನ ಕೊಡುವಂಥದ್ದು. ಆ ಎರಡಕ್ಕಿಂತ ಮಹಾತ್ಮರುಗಳ ಸಾನ್ನಿಧ್ಯ ಯಾಕೆ ಅಂದ್ರೆ ಅಲ್ಲಿಂದ ಬಂದು ಇಲ್ಲಿ ಕುತ್ಕೊಂಡೆ, ಇಲ್ಲಿ ಭೂಮಿನಲ್ಲಿ ಇರೋದಕ್ಕಿಂತ ನಾವು ಸ್ವಲ್ಪ ಹೈಟ್ ಅಲ್ಲಿ ಇದ್ದೀವಿ. ನಿಮಗೇನ್ ಅನ್ಸುತ್ತೆ, ಇವ್ರಿಗೆಲ್ಲ ದೊಡ್ಡ ಒಂದು ಸ್ಟೇಜ್ ಅನ್ನ ಹಾಕಿ ಕೂರ್ಸಿದ್ದಾರೆ ಅಂತ. ಅಂದ್ರೆ ಸೂರ್ಯನ ಹತ್ರ ಹೋಗ್ತಾ ಹೋಗ್ತಾ ನಿಜವಾಗ್ಲೂ ತಾಪ ನಮಗೆ ಜಾಸ್ತಿ ಆಗ್ತಾ ಇರೋದು. ಹ್ಮ್ ಇಲ್ಲಿ ಇರೋದಕ್ಕೆ ನನಗಾಗ್ಲಿಲ್ಲ, ಹೋಗ ಅಲ್ಲಿ ಕೂತ್ಬಿಡೋಣ ಅಂತ ಅನ್ಸ್ತು. ಆಮೇಲೆ ಈ ಮಹಾತ್ಮರುಗಳ ವಚನಗಳನ್ನೆಲ್ಲ ಆಲಿಸಿದ ತಕ್ಷಣ ನಿಜವಾಗ್ಲೂ ಶೀತಲವಾದ ಆ ತಂಪಿನ ಆ ಜ್ಞಾನವನ್ನ ಪಸರಿಸಿದ ಮೇಲೆ ನನಗೂ ತಂಪು ಅಂತ ಅನ್ಸ್ತು. ಈ ಒಂದು ಎರಡು ಮಾತುಗಳನ್ನ ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂತ ಮಹಾತ್ಮರುಗಳೆಲ್ಲರಿಗೂ ವಂದಿಸಿ ನಿಮಗೂ ನನ್ನ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನ ಎರಡು ಮಾತುಗಳಿಗೆ ಮುಕ್ತಾಯವನ್ನ ನೀಡ್ತೇನೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.